ಸ್ನೇಹಿತರೆ, ಸ್ವಾಗತ ಸುಸ್ವಾಗತ ಇವತ್ತಿನ ನಮ್ಮ ವಿಶೇಷವಾದ ಕಾರ್ಯಕ್ರಮಕ್ಕೆ. ಇವತ್ತು ನಾನು ಸೊಂತೋಡು ಕಾಂಪ್ಲೆಕ್ಸ್ನಲ್ಲಿರುವ ಸ್ವರ್ಣಂ ಜ್ಯುವೆಲ್ಸ್ನಲ್ಲಿದ್ದೀನಿ. ನೋಡ್ಬೋದು, ಕೈಯಲ್ಲಿ ಬಂಗಾರ ಇರುವಾಗಲೇ ಗೊತ್ತಾಗುತ್ತೆ ನಾನು ಎಲ್ಲಿದ್ದೀನಿ ಅನ್ನೋದು. ಆದರೆ ನಾವು ಸೊಂತೋಡು ಕಾಂಪ್ಲೆಕ್ಸ್ನಲ್ಲಿರುವ ಈ ಒಂದು ಸ್ವರ್ಣಂ ಜ್ಯುವೆಲ್ಸ್ ಯಾಕೆ ಸ್ಪೆಷಲ್ ಅಂತ ಹೇಳಿದರೆ, ಹಲವಾರು ಆಫರ್ಗಳನ್ನು ಕೊಟ್ಟು ಈಗಾಗಲೇ ರಾಜ್ಯದ ಬೇರೆ ಬೇರೆ ಭಾಗಗಳಿಂದಲೂ ಕೂಡ ಗ್ರಾಹಕರು ಬಂದು ಇಲ್ಲಿ ಬಂಗಾರವನ್ನು ಖರೀದಿಸಿ ಅವರು ಖುಷಿ ಖುಷಿಯಾಗಿದ್ದಾರೆ. ಹಾಗೆಯೇ ಈಗ ಒಂದು ಹೊಸ ಒಂದು ಆಫರನ್ನು ಬಿಟ್ಟಿದ್ದಾರೆ. ಈ ಆಫರ್ ಬಗ್ಗೆ ನಿಮಗೆ ಪರಿಚಯ ಮಾಡುವ ಅನ್ನುವಂಥ ಕಾರಣಕ್ಕೆ ಬಂದಿದ್ದೀನಿ. ಈಗಾಗಲೇ ಹಲವಾರು ಎಪಿಸೋಡ್ಗಳನ್ನು ನೋಡಿದಿರಿ. ಗಗನಕ್ಕೇರ್ತಾ ಇದೆ ಇವತ್ತಿನ ದಿವಸಗಳಲ್ಲಿ ಬಂಗಾರ. ಅಂಥ ಮಧ್ಯೆ ಕೂಡ ಅವರು ಕೊಡುತ್ತಿರುವಂಥ ಆಫರ್ಗಳು ಗ್ರಾಹಕರಿಗೆ ಹೆಚ್ಚು ಇಷ್ಟ ಆಗ್ತಾ ಇದೆ. ಈ ಒಂದು ಕಾರಣಕ್ಕೆ ಗ್ರಾಹಕರು ಇಲ್ಲಿಗೆ ಬರ್ತಾ ಇದ್ದಾರೆ. ಇವತ್ತು ಈ ಬಂಗಾರದ ಹೊಸ ಆಫರ್ ಏನಂತ ಹೇಳಿದರೆ, ನೀವು ಯಾವುದೇ ನಿಮ್ಮ ಹಳೆಯ ಬಂಗಾರಗಳನ್ನು ತಂದರೆ ಅವರು ಹೊಸ ಬಂಗಾರಗಳನ್ನು ಕೊಡ್ತಾರೆ. ಅದರಲ್ಲೂ ಕೂಡ ಡಿಸ್ಕೌಂಟ್ ಮಾಡಿ ಕೊಡುವಂತಹ ಹೊಸತ್ತೊಂದು ಆಫರನ್ನು ಬಿಟ್ಟಿದ್ದಾರೆ. ಯಾವ ಆಫರ್, ಎಂಥ ಆಫರ್ ಅಂತ ಹೇಳಿ ಅವ್ರನ್ನು ಕೇಳುವ ನಾವು. ಇವತ್ತು ಪ್ರವೀಣಣ್ಣ ಇಲ್ಲ, ಅವರ ಬದಲಾಗಿ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ, ನಿಮ್ಮ ಹೆಸರು?
ಲೋಕೇಶ್. ನಮ್ಮ
ಲೋಕೇಶ್ ಅವರು ನಮ್ಮ ಜೊತೆ ಇದ್ದಾರೆ. ಲೋಕೇಶ್ ಅವರು ಕೂಡ ತುಂಬ ಚೆನ್ನಾಗಿ ಮಾತಾಡ್ತಾರೆ ಅಂತ ಹೇಳಿದ್ದಾರೆ. ಹಾಗೆ ನಮಗೂ ಒಂದು ಸರ್ ಒಂದು ಹೋಪ್ ಇದೆ, ಪ್ರವೀಣಣ್ಣ ಥರ ನೀವು ಎಕ್ಸ್ಪ್ಲೈನ್ ಮಾಡ್ಬೋದು ಅಂತೇಳಿ.
ಓಕೆ. ಇಲ್ಲ,
ಸರಿ, ಈಗ ನೋಡಿ, ನಾವು ಇಲ್ಲಿ ಒಂದು ಕರಿಮಣಿ ಇದೆ, ಈ ಕಡೆ ಚೈನ್ಸ್ ಇದೆ ನನ್ನ ಕೈಯಲ್ಲಿ, ಆಯಿತಾ?
ಎಸ್,
ಇದರಲ್ಲಿ ನೀವು ಈಗ ಹಳೇದು ತಂದು ಕೊಟ್ಟರೆ, ಬಂಗಾರ ನೈನ್ ಒನ್ ಸಿಕ್ಸ್ ತಂದು ಕೊಟ್ಟರೆ ನೀವು ಅದರ ಮೇಲೆ ಆಫರ್ ಮಾಡಿ ಕೊಡ್ತೀರಿ ಅಂತ ಕೇಳಿದ್ವಿ.
ಹ್ಞೂ, ಹೌದು,
ಯಾವ ಥರದ ಒಂದು ಗ್ರಾಹಕರಿಗೆ ಪ್ರಯೋಜನ ಆಗುವಂಥದ್ದು ಇದೆ ಅಂತೇಳಿ ಹೇಳ್ಬೋದಾ?
ಓಕೆ. ಈಗ ಗ್ರಾಹಕರ ಹತ್ರ ಬೇರೆ ಬೇರೆ ಅಂದರೆ ಮೊದಲಿದ್ದು ಚಿನ್ನ ಎಲ್ಲ ಇರುತ್ತೆ ಅವ್ರ ಹತ್ರ.
ಹ್ಞೂ ಹ್ಞೂ
ಈಗ ಅವರಿಗೇನು ಹೊಸ ಡಿಸೈನ್ನೊಂದಿಗೆ ಅದನ್ನು ಚೇಂಜಸ್ ಮಾಡಬೇಕು ಅಂತ ಇದ್ದರೆ ಅದು ಯಾವುದೇ ಪ್ಯೂರಿಟಿ ಇರ್ಬೋದು, ನೈನ್ ಒನ್ ಸಿಕ್ಸ್ ಇರ್ಬೋದು ಅಥವಾ ಸೆವೆಂಟಿ ಫೈವ್ ಇರ್ಬೋದು ಅಥವಾ ಬೇರೆ ಪ್ಯೂರಿಟಿನ ಚಿನ್ನ ಇರ್ಬೋದು.
ಹ್ಞೂ
ಅವ್ರು ತಂದಾಗ ಅವತ್ತಿನ ಮಾರ್ಕೆಟ್ ಪ್ರೈಸ್ ಏನುಂಟು ಅದು ಅವರ ಚಿನ್ನಕ್ಕೆ ಸಿಕ್ಕೇ ಸಿಗತ್ತೆ.
ಓಕೆ,
ಬಟ್ ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ ಹೊಸ ಆಭರಣಕ್ಕೆ ಅವತ್ತಿನ ಮಾರ್ಕೆಟ್ ಪ್ರೈಸ್ನಲ್ಲಿ ಇನ್ನೂರೈವತ್ತು ರೂಪಾಯಿ ರೇಟಲ್ಲಿ ಡಿಸ್ಕೌಂಟ್ ಮಾಡಿ ಮಾಡಿ ಕೊಡ್ ಕೊಡ್ತಾ ಇದ್ದೀವಿ.
ಹ್ಞೂ ಡಿಸ್ಕೌಂಟ್ ಮಾಡ್ತಾ ಇದ್ದೀರಿ. ಓಕೆ,
ಇದುವರೆಗೆ ನಮಗೆ ಮೊದಲಿನ ಆಫರಿಗೆಲ್ಲ ಗ್ರಾಹಕರದ್ದು ಒಳ್ಳೆಯ ರೆಸ್ಪಾನ್ಸ್ ಬಂದಿದೆ.
ಹ್ಞೂ ಹ್ಞೂ
ಅದೇ ರೀತಿ ಇದಕ್ಕೂ ಕೂಡ ನಾವು ಇವಾಗ ಕಸ್ಟಮರ್ಗೆ ಹೊಸತೊಂದು ಆಫರನ್ನು ಕೊಡ್ತಾ ಇದ್ದೇವೆ.
ಓಕೆ,
ಗ್ರಾಮಲ್ಲಿ ಇನ್ನೂರೈವತ್ತು ರೂಪಾಯಿ ಡಿಸ್ಕೌಂಟ್ ಆಗಿ ಕೊಡ್ತಾ ಇದ್ದೀವಿ ನಾವು.
ಇನ್ನೂರೈವತ್ತು ರೂಪಾಯಿ.
ಯಾವುದೇ ಆಭರಣ ಆಗಿರಲಿ ಹೊಸತನದ ಹೊಸತು ಆರ್ನಮೆಂಟಿಗೆ ನಾವು ಆಫರನ್ನು ಕೊಡ್ತಾ ಇರುವಂಥದ್ದು.
ಹಾಂ, ಓಕೆ. ಈಗ ಕರಿಮಣಿ ಮೇಲೆ ಆಗಿರ್ಬೋದು ಅಥವಾ ಬಳೆ ಮೇಲೆ ಆಗಿರ್ಬೋದು, ಕಡಗ ಮೇಲೆ ಆಗಿರ್ಬೋದು, ಉಂಗುರ ಮೇಲೆ ಆಗಿರ್ಬೋದು, ಪ್ರತಿಯೊಂದಕ್ಕೂ ಇದು ವಿಚಾರಕ್ಕೆ ಅನ್ವಯ ಆಗ್ತದಾ? ಅಲ್ಲ ಕೆ ಒಂದು ಇಂಥ ಚೈನ್ ಮಾತ್ರ ತಗೊಳ್ಬೇಕು ಅಂತ ಈ ಥರ ಇದೆಯಾ?
ಎಸ್ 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 ಇಲ್ಲ, ಹಾಗೇನಿಲ್ಲ. ಯಾವುದೇ ಆಭರಣ ಆಗಿರ್ಬೋದು, ಅವರಿಗೆ ಯಾವುದು ವಿನ್ಯಾಸ ಇಷ್ಟ ಆಗುತ್ತೆ ಅದನ್ನು ಪರ್ಚೇಸ್ ಮಾಡ್ಬೋದು. ಅದರ ಮೇಲೆ ನಾವು ಇನ್ನೂರೈವತ್ತು ರೂಪಾಯಿ ಆಫರ್ ಕೊಡ್ತಾ ಇರುವಂಥದ್ದು ಗ್ರಾಮ್ಸ್, ಹೌದು, ರೇಟ್ ಮೇಲೆ.
ಇನ್ನೂರೈವತ್ತು ರೂಪಾಯಿ ಆಫರ್ ರೇಟ್ ಮೇಲೆ.
ಹೌದು.
ಎಸ್, ಇದು ಎಷ್ಟು ದಿವಸ ಆಯ್ತು ಈಗ ನೀವು ಸ್ಟಾರ್ಟ್ ಮಾಡಿ? ಎಲ್ಲಿಂದ ಎಲ್ಲಿವರೆಗೆ ಇದೆ?
ಇವಾಗ ನವಂಬರ್ ಅದೇ ನವಂಬರ್ ಇಪ್ಪತ್ನಾಲ್ಕರಿಂದ ಡಿಸೆಂಬರ್ ನಾಲ್ಕರವರೆಗೆ ಈ ಆಫರ್ ಇರುತ್ತೆ.
ಏನಾದರೂ ಡೇಟ್ಗಳನ್ನು ಮಾಡಿದ್ದೀರಾ ಅಂತೇಳಿ? ಓಕೆ,
ಈ ಟೈಮಲ್ಲಿ ಕಸ್ಟಮರ್ ಯಾವಾಗ ಬಂದರೂ ಕೂಡ ಈ ಆಫರನ್ನು ಕೊಡ್ತಾ ಇದ್ದೀವಿ ನಾವು.
ಯಾವಾಗ ಬಂದರೂ ಕೂಡ ಆಫರ್ ಸಿಗುತ್ತೆ.
ಹೌದು ಹೌದು.
ಓಕೆ, ಈಗ ಯಾವ ಥರದ ಥರದ ಹೊಸ ಡಿಸೈನ್ಸ್ಗಳು ಬಂದಿದೆ ಅನ್ನೋದನ್ನು ಹೇಳ್ಬೋದಾ ಇಲ್ಲಿ?
ಈಗ ಮೊದಲಿಗೆ ಅಂದರೆ ಕರಿಮಣಿಗೆ ತುಂಬ ಡಿಸೈನ್ಸ್ ಬಂದಿದೆ ಇದರಲ್ಲಿ.
ಇದು ಕರಿಮಣಿ ಡಿಸೈನ್ಸ್ ಎಲ್ಲ.
ಹೌದು ಹೌದು, ಎರಡು ಗ್ರಾಮ್ಸಿಂದ ಆರಂಭವಾಗಿ ಹಂಡ್ರೆಡ್ ಗ್ರಾಮ್ವರೆಗೆ ಕೂಡ ನಾವು ಅದನ್ನು ಆರ್ನಮೆಂಟನ್ನು ಮಾಡಿ ಕೊಡ್ತಾ ಇದ್ದೇವೆ.
ಓಕೆ, ನೋಡಿ, ಈಗ ಲಾಸ್ಟ್ ವಿಡಿಯೋ ನಮ್ದು ನೋಡಿದರೆ ನಾವು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇವೆ, ಅದರ ಲಿಂಕ್ ಹಾಕಿರ್ತೇವೆ.
ಹೌದು ಹೌದು,
ಅದನ್ನು ಬಿಟ್ಟು ಹೊಸತೇನಾದರೂ ಲೇಟೆಸ್ಟ್ ವರ್ಷನ್ ಬಂದಿದೆ ಕರಿಮಣಿಯಲ್ಲಿ ಈಗ?
ಇಲ್ಲಿದೆ ನೋಡಿ, ಬಾಂಬೆ ಕಂಟಿ ಅಂತ ಹೇಳ್ತೇವೆ ಇದನ್ನು.
ಹಾಂ ಹಾಂ, ಹೊಸ ಈಗಿನ ಮಾಡರ್ನ್ ಇದಕ್ಕೆ ಸಂಬಂಧಪಟ್ಟ ರೀತಿಯದ?
ಮಿಷಿನ್ ಚೈನ್ ಬಂದು ಈ ಥರದ್ದೆಲ್ಲ ಬಂದಿದೆ. ಹೌದು, ಮಾರ್ಕೆಟಲ್ಲಿ ಹೋ ದಿನ ದಿನ ಹೋದಾಗೇ ಹೊಸ ಹೊಸ ಟ್ರೆಂಡ್ ಬರ್ತಾ ಇರುತ್ತೆ, ಹೊಸ ಹೊಸ ವಿನ್ಯಾಸಗಳು ಬರ್ತಾ ಇರುತ್ತೆ.
ಹಾಂ, ಹೊಸ ಟ್ರೆಂಡಿನ ಕರಿಮಣಿ.
ಹೌದು ಹೌದು, ಸಿಂಪಲ್ ಆಗಿ ಇದರಲ್ಲಿ ನಿಮಗೆ ಚಿನ್ನ ಕೂಡ ಕಾಣ್ತದೆ, ಕರಿಮಣಿ ಕೂಡ ಕಾಣ್ತದೆ.
ಹಾಂ, ಓಕೆ, ನೋಡಿ ಹೇಗಿದೆ ಅಂತೇಳಿ ಹೊಸತ್ತಾದಂತಹ ಒಂದು ಕರಿಮಣಿ ಚೈನ್ ಬಂದಿದೆ. ಇದು ಡಿಸೈನ್ ಲಾಸ್ಟ್ ನಾವು ವಿಡಿಯೋ ಮಾಡಿದಾಗ ಇದು ಇರಲಿಲ್ಲ, ಈಗ ಬಂದು ಹೊಸ ಸೇರ್ಪಡೆ ಇಲ್ಲಿಗೆ.
ಹೌದು ಹೌದು
ನೋಡಿ, ಇಲ್ಲಿ ಚಿನ್ನನೂ ಚೆನ್ನಾಗಿ ಕಾಣ್ತಾ ಇದೆ, ಈ ಕಡೆ ಕರಿಮಣಿ ಕೂಡ ಕಾಣ್ತಾ ಇದೆ. ಹಾಗಾಗಿ ಮಹಿಳೆಯರಿಗೆ ಇಷ್ಟ ಆಗುವಂತಹ ಹೊಸ ಒಂದು ಕಾನ್ಸೆಪ್ಟೊಂದಿಗೆ ಸ್ವರ್ಣಂ ಬಂದಿದೆ.
ಹಾಗೆ ಹೌದು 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 ಹೌದು,
ಹಾಗೆ ಮಹಿಳೆಯರೇ ಗಮನವಿಟ್ಟು ನೋಡಿ, ಈ ಥರದ ಡಿಸೈನ್ಸು ನಿಮಗೂ ಕೂಡ ಬೇಕು ಅಂತಾದರೆ ಸ್ವರ್ಣಂ ಜ್ಯುವೆಲ್ಸಿಗೆ ನೀವು ಭೇಟಿ ಕೊಡಿ.
ಭೇಟಿ ಕೊಡಿ.
ಜೊತೆಗೆ ಅಲ್ಲಿ ನಾವು ನಂಬರ್ ಹಾಕಿರ್ತೀವಲ್ಲ, ಆ ನಂಬರಿಗೆ ಕರೆ ಮಾಡಿ.
ಹೌದು ಹೌದು ಹೌದು, ಹಾಂ, ಫೋನ್ ತೆಗೀತೆ.
ಸ್ವತಃ ನೀವೇ ತೆಗಿತೀರಲ್ಲ, ನೀವೇ ಫೋನ್ ತೆಗಿತೀರಿ? ಎಸ್, ಓಕೆ.
ಎಸ್,
ಬೇರೆ ಯಾವ ಡಿಸೈನ್ಸ್ ಏನಾದ್ರು ಬಂದಿದೆಯಾ ಹೊಸದಾಗಿ?
ಪ್ಲೇನ್ ಕರಿಮಣಿ ಇದೆ, ಮತ್ತು ಗೋಲ್ಡ್ ಬೀಡ್ಸ್ ಮಿಡ್ಲಲ್ಲಿ ಬಂದಿರೋ ಕಟ್ಟಿಂಗ್ ಬಂದಿರುವಂಥದ್ದು ಈ ಥರದ್ದೆಲ್ಲ ಇದೆ.
ಓಕೆ, ಇದು ಹೊಸತ್ತೊಂದು ಇನ್ನೊಂದು ರೀತಿಯ ಇದು ಅಲ್ವಾ,
ಹೌದು, ಹಾಂ, ಜೊತೆಗೆ ಇಲ್ಲಿ ಪೆಂಡೆಂಟ್ ಬಂದಿರುವಂಥದ್ದು ಇದು ಸೆಟ್.
ಪೆಂಡೆಂಟ್ ಕೂಡ.
ಹೌದು, ಇದು pendant chain with pendant daily ಯೂಸ್ಗೆ ಆಗುವಂಥದ್ದೆಲ್ಲ.
ಓಹೋ, ಡೈಲಿ ಯೂಸಿಗೆ ಆಗುವಂಥದ್ದಾ?
ಹೌದು
ನೋಡಿ, ಡೈಲಿ ಯೂಸಿಗೆ ಬಳಸುವಂಥದ್ದು. ಯಾಕಂದರೆ ತುಂಬ ಕೆಲವರು ದೊಡ್ಡ ಲೆಂತ್ ಇರುತ್ತೆ ಚೈನೆಲ್ಲ, ಅದು ಕೆಲವು ಸಲ ಕೆಲಸ ಮಾಡುವಾಗ ಕಟ್ಟಾಗುವಂಥದ್ದು ಮನೆಯಲ್ಲಿ ಅಲ್ವಾ,
ಹೌದು ಹೌದು ಹೌದು, ಲಾಂಗ್ ಇದ್ದರೆ ಟ್ಯಾಪಿಗೆ ಅಥವಾ ವರ್ಕ್ ಮಾಡುವಾಗ ಕಟ್ ಆಗುವಂಥ ಚಾನ್ಸಸ್ ಇರುತ್ತೆ.
ಚಾನ್ಸಸ್ ಇರುತ್ತೆ. ಬಟ್ ಈ ಥರದ
ಇದು ಶಾರ್ಟಾಗಿ ಹೊಸ ಡಿಸೈನಲ್ಲಿ ಬಂದಿದೆ. ಮತ್ತು ನಿಮಗೆ ಪೆಂಡೆಂಟ್ ನೋಡಲಿಕ್ಕೆ ಅದು ಡೈಮಂಡ್ ಫಿನಿಶಿಂಗ್ ಆಗಿಯೇ ಇದೆ ನೋಡಿ ಸೈಡಲ್ಲಿ.
ಹೊಸ ಡಿಸೈನ್, ಹೌದು, ಡೈಮಂಡ್ ಫಿನಿಶ್ ಥರ ಕಾಣ್ತಾ ಇದೆ ನೋಡಿ ಇದು. ಎಸ್, ನೀವು ಹೇಳಿದ ನಿಜ ಅದು. ಲಾಸ್ಟ್ ಟೈಮ್ ನಾವು ಡೈಮಂಡ್ ವಿಡಿಯೋ ಮಾಡಿದಾಗ ಈ ಥರದ ನೋಡಿದ್ವಿ.
ಹೌದು ಹೌದು, ಡೈಮಂಡಲ್ಲೂ ಕೂಡ ಇದೆ ಜೊತೆಗೆ ಪೆಂಡೆಂಟ್ ಬಂದಿರುವಂಥದ್ದು. ಇದು ನಾರ್ಮಲ್ ಆಗಿ ನಮಗೆ ನೈನ್ ಒನ್ ಸಿಕ್ಸ್ ಗೋಲ್ಡಲ್ಲಿ ಬಂದಿರುವಂಥದ್ದು, ಜರ್ಕನ್ ಸ್ಟೋನ್ ಯೂಸ್ ಮಾಡಿ ಮಾಡುವಂಥದ್ದು.
ಎಸ್, ಓಕೆ, ಈ ಥರದ ಇದನ್ನು ಕೂಡ ಧರಿಸುವ ಅವಕಾಶಗಳು ಕೂಡ ಇದೆ.
ಹೌದು,
ನಾವು ಇದನ್ನು ತಗೊಂಡಾಗಲೂ ಕೂಡ ನೀವು ಆ ಒಂದು
ಯಾವುದೇ ಆಭರಣ ಇರ್ಬೋದು, ನಿಮಗೆ ಆಫರ್ ಸಿಕ್ಕೇ ಸಿಗುತ್ತೆ.
ಸಿಕ್ಕೇ ಸಿಗುತ್ತೆ ಅಲ್ವಾ ಆಫರ್ ಮೇಲೆ?
ಹೌದು ಹೌದು ಹೌದು.
ಎಸ್, ಓಕೆ. ಆಮೇಲೆ ಯಾವುದು ಹೊಸತ್ತು ಬಂದಿದೆ, ಆನಂತರ ಅಪ್ಡೇಟ್ಸ್ ಯಾವುದಿದೆ ಹೊಸದಾಗಿ ಅಂತ ತಗೊಳ್ಳಿ, ಹೊಸದಾಗಿರುವಂಥ ಅಪ್ಡೇಟ್ಸ್ ಯಾವುದಿದೆ?
ಸರ್, ಇಲ್ಲಿ ನೋಡ್ಬೋದು ಸರ್, ಬೇರೆ ಬೇರೆ ಡಿಸೈನ್ಸಲ್ಲಿ ಇದು ಬಂದಿರುವಂಥದ್ದು.
ಹಾಂ, ಈಗ ರೀಸೆಂಟಾಗಿ ನಿಮಗೆ ಬಂದು ಜಾಯಿನ್ ಆಗಿರುವಂಥದ್ದು.
ಇದೊಂದು ನೋಡಿ ಸರ್, ಇದರಲ್ಲಿ ನಿಮಗೆ ಗೋಲ್ಡೇ ಹೈಯೆಸ್ಟ್ ಜಾಸ್ತಿ ಕಾಣುವಂಥದ್ದು.
ನೋಡಿ, ಚಿನ್ನ ಹೆಚ್ಚು ಕಾಣುವಂಥದ್ದು ಇದು. ಎಷ್ಟು ಗ್ರಾಮ್ ಇದೆ ಸರ್ ಇದು ಈ ಚೈನು?
ಅದರಲ್ಲಿ ನಾಲ್ಕು ಪೌಂಡ್ ಎಲ್ಲ ಇದೆ ಸರ್.
ನಾಲ್ಕು ಪವನ್,
ಹೌದು, ಮೂವತ್ತೆರಡು ಗ್ರಾಮ್ಸ್ ರೇಂಜಲ್ಲಿ, grams net weight.
ಮೂವತ್ತೆರಡು grams Net weight ಅಲ್ಲ.
ಹೌದು
ನೋಡಿ, ಇದು ಹೊಸ ಸೇರ್ಪಡೆ ಬಂದಿರುವಂಥದ್ದು. ಚಿನ್ನ ಹೆಚ್ಚು ಕಾಣುತ್ತೆ ಇಲ್ಲಿ, ಅದ್ಧೂರಿಯಾಗಿ ರಿಚ್ನೆಸ್ ಒಂದು ಗ್ರ್ಯಾಂಡ್ ಆಗಿ ಕಾಣುವಂಥದ್ದು.
ಹೌದು, ಗ್ರ್ಯಾಂಡ್ ಕಾಣ್ತದೆ.
ಒಂದು ಮದುವೆ ಕಾರ್ಯಕ್ರಮ ಇದ್ದಾಗ ಒಂದು ಚೆನ್ನಾಗಿ ಬರ್ ಕಾಣಬೇಕು ಅಂತ ಆದರೆ ಆ ತಾಳಿ ಕೂಡ ಭಾಳ ಇಂಪಾರ್ಟೆಂಟ್ ಆಗಿಬಿಡುತ್ತೆ.
ಹೌದು, ಎಸ್ ಎಸ್
ಯಾಕಂತೇಳಿದರೆ ಆ ಒಂದು ಮದುವೆಯಲ್ಲಿ ಆ ಹೊಸ ಮದುಮಗಳನ್ನು ಅವಳು ಎಂಥ ಕರಿಮಣಿ ಚೈನ್ ಹಾಕಿದ್ದಾಳೆ ಅಂತೇಳಿ ನೋಡಿ ಎಳೆಯೋರು ಇದ್ದಾರೆ.
ನೋಡು, ಹೌದು.
ಆಗ ನೋಡಿ ಇದೆಲ್ಲ ಹಾಕಿದರೆ ಲುಕ್ಕೇ ಚೇಂಜ್ ಆಗುತ್ತೆ ಅಂತ. ನೋಡಿ, ಈ ಚೈನ್ ಫುಲ್ಲು ಇದರಲ್ಲಿ ಬಂಗಾರ ಜಾಸ್ತಿ ಕಾಣ್ತಾ ಇದೆ, ಕರಿಮಣಿ ಅಲ್ಲಲ್ಲಿ ಬಾರ್ಡ್ರ್ ಇದು ಮಾಡಿದ್ದಾರೆ, ಚೆನ್ನಾಗಿದೆ, ಸಖತ್ತಾಗಿದೆ. ಹಾಗಾಗಿ ಇದು ಒಂದು ಆಪ್ಷನ್ ಹೊಸತಾಗಿ ಸೇರ್ಕೊಂಡಿರುವಂಥದ್ದು. ನೀವು
ಇನ್ನೊಂದು ಬೆನಿಫಿಟ್ ಏನಂತ ಹೇಳಿದರೆ, ಕರಿಮಣಿ ಹಾಕಿದರೆ ಜೊತೆಗೆ ಬೇರೆ ಚೈನ್ ಕೂಡ ಹಾಕಬೇಕು.
ಹಾಂ
ಆದರೆ ಇದರಲ್ಲಿ ಎರಡು ಕೂಡ ಕಾಣುವ, ಗೋಲ್ಡ್ ಗೋಲ್ಡ್ ಕೂಡ ಕಾಣ್ತಾ ಇದೆ, ಕರಿಮಣಿ ಕರಿಮಣಿ ಕೂಡ ಕೂಡ.
ಹಾಂ ಕರಿಮಣಿಯು ಕಾಣ್ತಾ ಇದೆ. ಎಸ್,
ಹಾಗಾಗಿ ಸಿಂಗಲ್ ಕೂಡ ವೇರ್ ಮಾಡ್ಬೋದು ಅಂತ ಅವರಿಗೆ
ಹೌದು. ಇದನ್ನು ಹಾಕಿದ್ರು ಕೂಡ ಏನು ಚೈನು ಹಾಕದ ಫೀಲ್ ಬರುವುದಿಲ್ಲ, ಬೇರೆ ಚೈನ್ ಹಾಕದ ಫೀಲ್ ಬರುವುದಿಲ್ಲ.
ಬರೋದಿಲ್ಲ. ಹೌದು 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 ಹೌದು, ಕಾಂಬಿನೇಷನ್ಲಿ.
ಎರಡು ಒಂದರಲ್ಲೇ ಇದೆ, ಕಾಂಬಿನೇಷನಲ್ಲಿ ಫಿಫ್ಟಿ ಫಿಫ್ಟಿ ಕಾಂಬಿನೇಷನಲ್ಲಿ ಇರುವಂಥದ್ದು.
ಹೌದು ಹೌದು, ಎಸ್, ಸಿಗ್ತಾ ಉಂಟು. ಹೌದು,
ಎಸ್, ನೋಡಿ, ಇದು ಹೆಚ್ಚು ಚಿನ್ನ ಕಾಣಬೇಕು ಅಥವಾ ಬೇರೆ ಚೈನ್ ಹಾಕದೇ ಇದ್ದರೂ ಕೂಡ ಗೊತ್ತಾಗಬಾರದು ಅನ್ನುವಂತಹ ವಿಚಾರ ಇದ್ದರೆ ಅಂತಹ ಮಹಿಳೆಯರು ಇದನ್ನು ಧರಿಸ್ಬೋದು ಅನ್ನುವಂಥ ವಿಚಾರ.
ಎಸ್
ಇದು ಕರಿಮಣಿ ಅಂತ ಹೇಳುವಾಗ ನಮಗೆ ಅದೊಂದು ಭಾವನಾತ್ಮಕ ವಿಚಾರ, ಮಹಿಳೆಯರಿಗೆ ಅಂತ ಅದೊಂದು ಭಾವನಾ ಭಾವನಾತ್ಮಕ ವಿಚಾರ ಆಗಿರುತ್ತೆ.
ಎಸ್ ಎಸ್ ಹೌದು ಸರ್, ಹೌದು ಸರ್.
ಹಾಂ, ಇದು ಶಾರ್ಟ್ ಮುಷ್ಟಿ ಡಿಸೈನ್ ನೋಡಿ.
ಶಾರ್ಟ್ ಕಂಟಿ ಸರ್, ಮುಷ್ಟಿ ಮುಷ್ಟಿ ಡಿಸೈನ್ ಅಂತ ಹೇಳ್ತೇವೆ ಇದರಲ್ಲಿ. ಹ್ಞೂ ಹೌದು, ಒಂದು ಕರಿಮಣಿ ಬಂದು ಒಂದು ಪಿರಿ, ಒಂದು ಮುಷ್ಟಿ ಬಂದಿರುವಂಥದ್ದು, ಎರಡು ಮುಷ್ಟಿ ಎರಡು ಕರಿಮಣಿ ಬಂದಿರುವಂಥದ್ದು, ಮೂರು ಮುಷ್ಟಿ ಮೂರು ಕರಿಮಣಿ, ಹಾಗೆ ಸ್ವಲ್ಪ ಚೇಂಜಸ್ ಮಾಡಿಕೊಂಡು ಅದೇ ಡಿಸೈನಲ್ಲಿ, ಅಂದರೆ ಗಟ್ಟಿ ಬರುತ್ತೆ ಈ ಚೈನ್ಗಳೆಲ್ಲ ನಿಮಗೆ.
ಹ್ಞೂ ಹ್ಞೂ
ಶಾರ್ಟ್ ಕಂಟಿ ಡೈಲಿ ವೇರ್ಗೆ ಹೌದು ಗಟ್ಟಿ ಬರುತ್ತೆ ಅದೆಲ್ಲ, ಡೈಲಿ ವೇರ್ ಮಾಡ್ಬೋದು.
ಇದು ಗಟ್ಟಿ, ತುಂಬ ಗಟ್ಟಿ ಇರುತ್ತಾ ಇದು? ಡೈಲಿ ವೇರ್ಸಿಗೆ ಮಾಡ್ಬೋದಲ್ಲ?
ಹೌದು, ಮಾಡ್ಬೋದು ಖಂಡಿತ.
ಓಕೆ, ಎಷ್ಟು ಗ್ರಾಮ್ ಇದೆ ಇದು?
ಅದರಲ್ಲಿ ಟೆನ್ ಗ್ರಾಮ್ಸ್ ಏಯ್ಟ್ ಗ್ರಾಮ್ಸ್ ರೇಂಜಲ್ಲಿ ಬರುತ್ತೆ ಸರ್ ನಿಮಗೆ.
ಟೆನ್ ಗ್ರಾಮ್ ಏಯ್ಟ್ ಗ್ರಾಮ್ಸಲ್ಲಿದೆ.
ಹೌದು ಹೌದು,
ಈಗ ನಮಗೆ ಡಿಸ್ಕೌಂಟ್ ಆದಾಗ ಎಷ್ಟು ಸಿಗ್ತದೆ ಅಂತ ಒಂದು ಎಕ್ಸಾಂಪಲ್ ನೋಡುವಣ.
Yes sir.
ಇವತ್ತಿನ ರೇಟ್ ಎಷ್ಟಿದೆ ಮಾರ್ಕೆಟ್ ರೇಟು?
ಹನ್ನೊಂದು ಸಾವಿರದ ಆರುನೂರ ನಲ್ವತ್ತೈದು ಇದೆ.
ಹನ್ನೊಂದು ಸಾವಿರದ ಆರುನೂರ ನಲವತ್ತೈದು ಇದೆ.
ಆರುನೂರ ಹೌದು, ನಾನು ನಿಮಗೆ ಆಫರ್ ಆಗಿ ಹನ್ನೊಂದು ಸಾವಿರದ ಮುನ್ನೂರ ತೊಂಬತ್ತೈದು ರೂಪಾಯಿ ಗ್ರಾಮ್ಸಿಗೆ ಕೊಡ್ತಾ ಇದ್ದೀನಿ ಸರ್.
ಹಾಂ, ಗ್ರಾಮ್ ಗ್ರಾಮ್ಸಿಗೆ ಕೊಡ್ತಾ ಇದ್ದೀರಿ.
ಹೌದು,
ಆಗ ಎಷ್ಟಾಯಿತು ಟೋಟಲು? ಒಂದು ಚೈನಿದು ಎಕ್ಸಾಂಪಲ್ ಮಾಡಿ.
ಒಂದು ಲಕ್ಷದ ಒಂಬತ್ತು ಸಾವಿರ ಆಗುತ್ತೆ ಸರ್ ಅಪ್ರಾಕ್ಸ್.
ಒಂದು ಯಾವ ಚೈನಿಗೆ?
ಎಂಟು ಗ್ರಾಮಿನ ಒಂದು ಪವನಿನ ಕರಿಮಣಿಗೆ
ಎಂಟು ಒಂದು ಪವನ್ನ ಕರಿಮಣಿಗೆ ಒಂದು ಲಕ್ಷದ ಒಂಬತ್ತು ಸಾವಿರ ಆಗ್ತದೆ.
ಒಂಬತ್ತು ಸಾವಿರ.
ಎಷ್ಟು ಸೇವಿಂಗ್ಸ್ ಆಯ್ತಾಗ
ಗ್ರಾಮಲ್ಲಿ ಇನ್ನೂರೈವತ್ತು ರೂಪಾಯಿ, ಎಂಟು
ಗ್ರಾಮಿಗೆ? ಏನೂರ ಹಾಂ
ಎರಡು ಸಾವಿರ ರೂಪಾಯಿ ಸೇವಿಂಗ್.
ಎರಡು ಸಾವಿರ ರೂಪಾಯಿ ಸೇವಿಂಗ್ಸ್ ಆಗುತ್ತೆ.
ಒಂದು ಪವನಲ್ಲಿ ನಿಮಗೆ ಸೇವಿಂಗ್ ಆಯಿತು.
ನಾಗಾಲೋಟದಿಂದ ಜಿಗಿತಿರುವ ಚಿನ್ನದ ಈ ಒಂದು ದರದ ನಡುವೆ ಕೂಡ ಎರಡು ಸಾವಿರ ರೂಪಾಯಿಯನ್ನು ನಮ್ಮ ಸುಳ್ಯದ ಸ್ವರ್ಣಂ ಜ್ಯುವೆಲ್ಸ್ನಲ್ಲಿ ಸೇವ್ ಮಾಡ್ಬೋದು. ಅದನ್ನು ಬೇರೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡ್ಬೋದು.
ಅದೇ ಹೌದು ಹೌದು, ಅವಕಾಶ ಇದೆ, ಹೌದು, ಆ ಅವಕಾಶ ಇದೆ, ನಾವು ಮಾಡ್ತಾ ಇದ್ದೇವೆ.
ಬಂಗಾರದ ಮೇಲೆ ಇನ್ವೆಸ್ಟ್ ಮಾಡಲಿಕ್ಕೆ ಬೇಜಾನು ಅವಕಾಶಗಳಿದ್ದಾವೆ. ಸ್ವರ್ಣಮಲ್ಲೂ ಕೂಡ ಅವಕಾಶವನ್ನು ಕೊಟ್ಟಿದ್ದೀರಿ.
ಸ್ವರ್ಣಂ ಲಕ್ ಸ್ವರ್ಣಂ ಲಕ್ಷ್ಮಿ ಅಂತೇಳಿ ಸ್ಕೀಮ್, ಗೋಲ್ಡ್ ಸ್ಕೀಮ್ ಮಾಡ್ತಾ ಇದ್ದೇವೆ.
ಏನೆಲ್ಲ ಅವಕಾಶ ಇದೆ ಈಗ? ಓಕೆ,
ಇದು ಹೇಗಂತ ಹೇಳಿದರೆ ಕಸ್ಟಮರಿಗೆ ಅಂದರೆ ಮಿನಿಮಮ್ ತೌಸಂಡ್ ರುಪೀಸ್ ಕಟ್ಟಲಿಕ್ಕೆ ಮಂತ್ಲಿ.
ಮಿನಿಮಮ್ ತೌಸಂಡ್ ರುಪೀಸ್ ಕಟ್ಟಬೇಕು ಮಂತ್ಲಿ.
ಹೌದು ಹೌದು ಹೌದು. ಅಂದರೆ ಇವತ್ತಿನ ರೇಟಲ್ಲಿ ನೋಡುವ ನಿಮಗೆ ತೌಸಂಡ್ ರುಪೀಸಿಗೆ ಉಳಿತಾಯ ಆಗುವಂಥದ್ದು.
ಹ್ಞೂ
ಹಾಗಾಗಿ ನಾವು ತೌಸಂಡ್ ರುಪೀಸ್ ಮಿನಿಮಮ್ ಮಾಡಿರುವಂಥದ್ದು.
ಓಕೆ
ಮತ್ತು ಮ್ಯಾಕ್ಸಿಮಮ್ ಎಷ್ಟು ಬೇಕೋ ಅದು ಕಸ್ಟಮರಿಗೆ ಆಪ್ಷನ್ ಬಿಟ್ಟಿರುವಂಥದ್ದು.
ಓಕೆ
ಅವ್ರು ಕಟ್ಟುವತ್ತು ಗೋಲ್ಡಿಗೆ ರೇಟ್ ಏನಿರುತ್ತೆ ಆ ರೇಟಿನಲ್ಲಿ ಗೋಲ್ಡ್ ನಿಮ್ಮ ಅವರ ಅಕೌಂಟಿಗೆ ಆ್ಯಡ್ ಆಗ್ತಾ ಹೋಗುವಂಥದ್ದು. ಇದು ಅವರೇ ತೌಸಂಡ್.
ಹಾಂ ಮಿನಿ ಮಿನಿಮಮ್ ತೌಸಂಡ್ ರುಪೀಸ್.
ಹೌದು.
ಈಗ ಸರ್ ನಾನು ಹೇಳ್ತೀನಿ, ಈಗ ನನಗೆ ಒಂದು ಸಾವಿರನೂ ಕಟ್ಟಲಿಕ್ಕೆ ಆಗದಂಥ ಪರಿಸ್ಥಿತಿ ಇದೆ ಅಂತ ಇಟ್ಕೊಳ್ಳೋಣ.
ಹ್ಞೂ ಓಕೆ
ನನ್ನ ಹತ್ರ ಇರೋದು ನೂರು ರೂಪಾಯ ಐವತ್ತು ರೂಪಾಯ, ನಾನು ಸೇವಿಂಗ್ ಮಾಡಬೇಕು, ಏನು ಮಾಡಬೇಕು?
ಓಕೆ ಎಸ್, ಅದು ಕೂಡ ಆಪ್ಷನ್ ನಾವು ಕೊಟ್ಟಿದ್ದೇವೆ ಕಸ್ಟಮರಿಗೆ, ಡೈಲಿ ಸೇವಿಂಗ್ ಸ್ಕೀಮ್ ಅಂತ ಹೇಳುವಂಥದ್ದು. ಅಂದರೆ ಡೈಲಿ ಅವರು ಇದ್ದಾಗೆ ನೂರು ರೂಪಾಯಿ ಹಂಡ್ರೆ ಮಿನಿಮಮ್ ಹಂಡ್ರೆಡ್ ರುಪೀಸ್ ಕಟ್ಟಬೇಕು.
ಹಾಂ
ಮಂತ್ಲಿ ಡೈಲಿ ನಾವು ಕಲೆಕ್ಷನ್ಗೆ ಬರ್ತೇವೆ, ಆವಾಗ ಅವರು ಕೊಡ್ಬೋದು. ಅದು ಆಪ್ಷನ್ ಕೂಡ.
ಓಕೆ, ನಿಮ್ಮ ಒಬ್ಬ ಪ್ರತಿನಿಧಿ ಬರ್ತಾರೆ ಕಲೆಕ್ಷನಿಗೆ.
ಹೌದು, ನಮ್ಮ ಹೌದು ಹೌದು
ಹಾಗೆ ಯಾರೆಲ್ಲ ಸದಸ್ಯರಾಗಿರ್ತಾರೆ ಅವರೆಲ್ಲರೂ ಕೂಡ ನೂರು ರೂಪಾಯಿ ಐ ನೂರು ರೂಪಾಯಿನ ಮೇಲುಗಡೆ ಕಟ್ಬೋದು, ಎಷ್ಟು ಬೇಕಾದ್ರೆ ಕಟ್ಕೊಂಡು ಹೋಗ್ಬೋದು.
ಹೌದು ಕಟ್ಬೋದು ಅದು. ಹಾಂ ಹೌದು ಹೌದು ಹೌದು, ಸೇವಿಂಗ್ಸ್ ಹಾಂ ಹಾಂ ಹೌದು, ಎಸ್
ಸೇವಿಂಗ್ಸನ್ನು ಮಾಡಲಿಕ್ಕೆ ಒಳ್ಳೆಯ ಪ್ಲ್ಯಾನನ್ನು ಮಾಡಿದೆ ಸ್ವರ್ಣಂ ಅಲ್ವಾ? ಸಾಮಾನ್ಯ ಜನರಿಗೂ ಕೂಡ ಚಿನ್ನ ಖರೀದಿ ಮಾಡೋದು ಇವತ್ತು ಭಾಳ ಕಷ್ಟ ಅನ್ನುವಂಥ ವಾತಾವರಣ ನಿರ್ಮಾಣ ಆಗಿದೆ. ಯಾಕಂದರೆ ಅಷ್ಟು ವಾತಾವರಣ ಇದೆ. ಸೇವಿಂಗ್ಸ್ ಮಾಡ್ತಾ ಹೋದರೆ ಗೊತ್ತಾಗೋದಿಲ್ಲ, ಸ್ವಲ್ಪ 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 ಸೇವಿಂಗ್ಸ್ ಆಗಿ ಹೆಣ್ಮಕ್ಳೆಲ್ಲ ಇದ್ದರೆ ಮನೆಯಲ್ಲಿ ಅವರ ಮದುವೆಗಾಗುವಾಗ ಈ ಸಣ್ಣ ಪುಟ್ಟ ಸೇವಿಂಗ್ಸ್ ಮಾಡಿದ್ದು ಮಾಡಿದ್ದು ಬೆಟ್ಟದ ಥರ ಬೆಳೆದಿರುತ್ತೆ.
ಎಸ್ ಎಸ್ ಹೌದು ಹೌದು ಹೌದು
ಹಾಗೆ ಪ್ರತಿಯೊಬ್ಬರು ಕೂಡ ಸೇವಿಂಗ್ಸ್ ಮಾಡುವಂತಹ ಒಂದು ಮನೋಭಾವನೆಯನ್ನು ಬೆಳೆಸ್ಕೊಳ್ಬೇಕು.
ಹೌದು,
ಅದು ಚಿನ್ನದ ಮೇಲೆ ಸೇವಿಂಗ್ಸ್ ಮಾಡಿ ಖಂಡಿತವಾಗಿ ಅದು ದ್ವಿಗುಣವಾಗಿ ನಿಮಗೆ ಸಿಗುತ್ತೆ.
ಎಸ್
ನನ್ನ ಪ್ರಕಾರ ಮುಂದಿನ ಎರಡು ಮೂರು ವರ್ಷಗಳಲ್ಲಿ ಟೂ ಟ್ವೆಂಟಿ ಟ್ವೆಂಟಿ ಸಿಕ್ಸ್ಗೆ ಬಂಗಾರದ ರೇಟ್ ಹದಿಮೂರುವರೆ ಹದಿನಾಲ್ಕು ಸಾವಿರ ಮೇಲೆ ಏರು ಹದಿನೈದರ ಹತ್ರ ಹೋಗ್ತದೆ ಅನ್ನುವಂಥ ಅಲ್ಲ ಎಲ್ಲ ಲೆಕ್ಕಾಚಾರ ಲೆಕ್ಕಾಚಾರ ಇದೆ, ಮಾರ್ಕೆಟಿಂಗ್ ಲೆಕ್ಕಾಚಾರ ಇದೆ.
ಹೌದು ಹೌದು, ಹದಿನೈದರ ಹತ್ರ ಹೋಗ್ತದೆ ಅಂತ ಹೇಳುವಂಥ. ಹೌದು ಹೌದು, ಒಂದು ಊಹೆ ಇದೆ. ಹೌದು, ಅಷ್ಟೇ. ಹೌದು ಹೌದು,
ಹಾಗಾಗಿ ಆ ಥರದ ಒಂದು ಇದರ ಮೇಲೆ ಈಗ ಇನ್ವೆಸ್ಟ್ ಮಾಡೋದು ಬೆಟರ್ ಅಲ್ವಾ?
ಈಗ ಬೆಸ್ಟ್. ಹೌದು, ಬೆಸ್ಟ್. ಹೌದು, ಕರೆಕ್ಟ್.
ಎಸ್, ಹಾಗೆಯೇ ತುಂಬ ವಿಚಾರವನ್ನು ನಾವು ಇವತ್ತು ನೋಡಿದ್ವಿ ಚಿನ್ನದ ಬಗ್ಗೆ.
ಎಸ್,
ಇವರು ಕೂಡ ನಮಗೆ ಹೇಳಿದರು ಸ್ವರ್ಣಮಲ್ಲಿ ಎಷ್ಟೆಲ್ಲ ಆಫರ್ಗಳಿದ್ದಾವೆ, ಎರಡು ಸಾವಿರದವರೆಗೆ ಸೇವಿಂಗ್ಸ್ ಮಾಡ್ಬೋದು, ವೆರೈಟಿ ಆದಂಥ ಕರಿಮಣಿಯನ್ನು ನಾವು ನಿಮಗೆ ತೋರಿಸಿದ್ವಿ. ಹಾಗೆಯೇ ಮುಂದೆ ನೀವು ಬಂದು ಇಲ್ಲಿ ಖರೀದಿ ಮಾಡಿ, ಹಾಗೆ ಈ ಒಂದು ಸ್ಕೀಮ್ನ ಪ್ರಯೋಜನವನ್ನು ಪಡ್ಕೊಳ್ಳಿ ಅಂತ ನಾವು ಕೇಳ್ತೇವೆ.
ಪಡ್ಕೊಳ್ಳಿ. ಹೌದು,
ಸ್ವರ್ಣಮ್ಯ ಬಗ್ಗೆ ನೀವು ಏನು ಹೇಳ್ತೀರಿ ಗ್ರಾಹಕರಿಗೆ?
ಎಲ್ಲ ಗ್ರಾಹಕರಿಗೂ ನಾವು ಸ್ವರ್ಣಂ ಜ್ಯುವೆಲ್ಸ್ನ ಪರವಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದರೆ ನಾವು ಪ್ರತಿ ಸಲ ಒಂದೊಂದು ಆಫರ್ ಕೊಟ್ಟಾಗ ಕಸ್ಟಮರ್ ಗ್ರಾಹಕರ ಒಳ್ಳೆ ಸ್ಪಂದನೆ ನಮಗೆ ಸಿಕ್ಕಿದೆ. ಮುಂದೆ ಕೂಡ ಅವರ ಸ್ಪಂದನೆ ಸಿಗಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತಾ ಇದ್ದೇವೆ.
ಹಾಗೆಯೇ ನಿಮ್ಮ ಮೆಚ್ಚಿನ ಚಿನ್ನಗಳನ್ನು ಖರೀದಿ ಮಾಡಲಿಕ್ಕೆ ಸ್ವರ್ಣಮಿಗೆ ಬನ್ನಿ ಅಂತ ಹೇಳ್ತಾ ಇವತ್ತಿನ ಈ ವಿಶೇಷ ಕಾರ್ಯಕ್ರಮ ಇಷ್ಟ ಆದರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಿಮ್ಮ ಕಮೆಂಟ್ಸ್ಗಳು, ನಿಮ್ಮ ಅಭಿಪ್ರಾಯಗಳಿದ್ದರೆ ಅದನ್ನು ತಿಳಿಸಿ ಅಂತ ಹೇಳ್ತಾ, ಹಾಗೆಯೇ ಕಾಲ್ ಮಾಡಲಿಕ್ಕೆ ಅದು ನಂಬರ್ಸನ್ನು ಹಾಕಿರ್ತೀವಿ ಡಿಸ್ಪ್ಲೇಯಲ್ಲಿ, ಅದಕ್ಕೆ ಕರೆ ಮಾಡಿ ನಿಮ್ಮ ಡೌಟ್ಸ್ಗಳೇನಾದರೂ ಪರಿಹಾರ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.